Hello everyone, welcome back to my YouTube channel. So ಇವತ್ತಿನ ವ್ಲಾಗ್ ಏನಪ್ಪ ಅಂತಂದರೆ ಯುಗಾದಿ ಹಬ್ಬದ ವ್ಲಾಗ್. ಎಲ್ಲರಿಗೂ ಹ್ಯಾಪಿ ಯುಗಾದಿ. ಯುಗಾದಿ ಹಬ್ಬದ ಹಾರ್ದಿಕ ಹಾರ್ದಿಕ ಶುಭಾಶಯಗಳು. ಸೊ ಇವತ್ತಿನ ಯುಗಾದಿ ನಿಮ್ದು ಹೇಗಿರುತ್ತೆ ಅಂತ ಕಾಮೆಂಟ್ ಮಾಡಿ, ನಮ್ದು ಹೇಗಿರುತ್ತೆ ಅಂತ ಈ ವ್ಲಾಗಲ್ಲಿ ಪೂರ್ತಿ ವಿಡಿಯೋ ಹಾಕ್ತೀನಿ. ಸೊ ಕೊನೆವರೆಗೂ ವಿಡಿಯೋನ ನೋಡಿ. ಹಾಗೆಯೇ ಇನ್ನೊಂದೇನಪ್ಪ ಅಂತಂದರೆ ಇವತ್ತು ನನ್ನ ನಾದಿನಿದು ಡಿಸ್ಚಾರ್ಜ್ ಇತ್ತು. ಸೊ ಕ್ಯಾನ್ಸಲ್ ಆಗೋಯ್ತು, ನಾಳೆ ಡಿಸ್ಚಾರ್ಜು. ಇವತ್ತು ಭಾನುವಾರ ಡಿಸ್ಚಾರ್ಜ್ ಆಗಬೇಕಾಗಿತ್ತು. ಸೊ ಏನೋ ಪ್ರಾಬ್ಲಮಿಂದ ಡಿಸ್ಚಾರ್ಜ್ ಆಗಲಿಲ್ವಂತೆ, ನಾಳೆ ಡಿಸ್ಚಾರ್ಜ್. ಸೊ ಇವತ್ತಿನ ವ್ಲಾಗ್ ಯುಗಾದಿ ಹಬ್ಬದ ವ್ಲಾಗ್ ಹೇಗಿರುತ್ತೆ ಅಂತ ಕಮೆಂಟ್ ಮಾಡಿ. ಹಾಗೆ ಕೊನೆವರೆಗೂ ವಿಡಿಯೋ ನೋಡಿ ಹೇಗಿರುತ್ತೆ ಅಂತ ಅಪ್ಡೇಟ್ ಕೊಡ್ತೀನಿ ಅಂತ ಹೇಳ್ತಾ ಈ ವಿಡಿಯೋನ ಕಂಟಿನ್ಯೂ ಮಾಡ್ತೀನಿ. ಬನ್ನಿ ನೋಡೋಣ. ಸೊ ನಾಷ್ಟ ಟಿಫನ್ಸ್ ಎಲ್ಲ ಮುಗಿಸಿದ್ದೀನಿ ಇವಾಗ. ನಾಲ್ಕು ಗಂಟೆಗೆ ಅಲಾರಾಮ್ ಇಟ್ಕೊಂಡಿದ್ದೆ, ಬಟ್ ಎಚ್ಚರ ಆಗಲಿಲ್ಲ. ಯಾಕೋ ನಾಲ್ಕು ದಿನದಿಂದ ನಿದ್ದೆ ಇಲ್ದ ಹಾಗೆ ಇವತ್ತು ಅಲಾರಾಮ್ ಇಟ್ಕೊಂಡಿದ್ದೆ, ಬಟ್ ಎಚ್ಚರ ಆಗಲಿಲ್ಲ ಅಂತ ಅಲಾರಾಮ್ ಹೊಡ್ಕೊಳ್ಳೇ ಇಲ್ಲ ಅನ್ಕೋತೀನಿ ನನ್ನ ಅನಿಸಿಕೆ. ನಾನು ಎದ್ದೇ ಇಲ್ಲ. ಸೊ ಏಳುವರೆಗೆ ಎದ್ದಿದ್ದೀನಿ. ಹೋಗಿ ಎಲ್ಲ ರೆಡಿ ಮಾಡಿದ್ದೀನಿ ಟಿಫನ್ಗೆ ಆಲ್ರೆಡಿ. ಇವಾಗ ಮನೆಯೆಲ್ಲ ಕ್ಲೀನ್ ಮಾ ಮನೆಯೆಲ್ಲ ಕ್ಲೀನ್ ಮಾಡಿ ಇವಾಗ ಪೂಜೆನ ಮಾಡಬೇಕು. ಸೊ ಆಲ್ರೆಡಿ ಎಂಟು ಗಂಟೆ ಆಗಿಬಿಟ್ಟಿದೆ, ಏಳುವರೆಗೆ ಇದ್ನಲ್ಲ, ಏಳುವರೆಯಿಂದ ಎಂಟು ಗಂಟೆವರೆಗೂ ಟಿಫನ್ನ ಆಯಿತು. ಟಿಫನ್ ಮಾಡೋಕ್ಕೆ ಹೋದೆ, ಟಿಫನ್ ಮುಗಿಸಿದ್ದೀನಿ. ಇವಾಗ ಮನೆಯೆಲ್ಲ ಕ್ಲೀನ್ ಮಾಡಿಬಿಟ್ಟು ವೀಡಿಯೋ ಮಾಡ್ತೀನಿ. ಸೊ ಬನ್ನಿ ನೋಡೋಣ ಹೇಗಿರುತ್ತೆ ನನ್ನ ಬ್ಲಾಗ್ ಅಂತ. ಸೊ ನೋಡಿ, ಚಿತ್ರಾನ್ನದ ಗೊಜ್ಜೆಲ್ಲ ಮಾಡಿಟ್ಟಿದ್ದೀನಿ. ಅನ್ನಕ್ಕಿಡಬೇಕು, ಅನ್ನಕ್ಕಿಟ್ಟರೆ ಆಯಿತು. ಅನ್ನನ ತೊಳೆದು ಇಟ್ಟಿದ್ದೀನಿ, ಬಟ್ ಅದು ನೆನಿಬೇಕು ಅಕ್ಕಿ ಅಂತ ಹೇಳ್ಬಿಟ್ಟು ಹಂಗೆ ಬಿಟ್ಟಿದ್ದೀನಿ. ಸೊ ಇವಾಗ ಅನ್ನಕ್ಕಿಟ್ಟಿದ್ದೀನಿ, ಎಲ್ಲ ಆಯಿತು. ಮಧ್ಯಾಹ್ನದ ಊಟನ ಅಡುಗೆನ ಮಧ್ಯಾಹ್ನ ಮಾಡ್ಕೊಳ್ಳೋಣ ಅಂತ ಸುಮ್ಮನೆ ಆಗಿದ್ದೀನಿ. ಹಾಸ್ಪಿಟಲ್ಗೆ ಊಟ ಕೊಟ್ಟು ಕಳಿಸ್ಬೇಕು ಅಂತ ಹೇಳ್ಬಿಟ್ಟು ಮಧ್ಯಾಹ್ನ ಮಾಡ್ಕೊಳ್ಳೋಣ ಅಂದ್ಕೊಂಡ್ವಿ, ಬಟ್ ಇವಾಗಲೇ ಮಾಡಿಬಿಡೋಣ ಅಂತ ಹೇಳ್ಬಿಟ್ಟು ಮಾಡ್ತಾಯಿದ್ದೀವಿ. ಸೊ ನುಗ್ಗೆಕಾಯಿ ಸಾಂಬಾರು ರೆಡಿ ಆಯಿತು. ಇವಾಗ ಇಡ್ಲಿ ನೋಡಿ, ಪಲ್ಯ ರೆಡಿ, ಪಲ್ಯನೂ ರೆಡಿ ಆಯಿತು. ಹಾಸ್ಪಿಟಲ್ಗೆ ಹಪ್ಪಳ ಇಟ್ಟಿದ್ದೀವಿ. ಇಲ್ಲಿ ನಮ್ಮ ಮನೆಗೆ ವಡೆ ಮಾಡ್ತೀವಿ. ಒಬ್ಬಟ್ಟು ಮಾಡೋಣ ಅಂದರೆ ಒಬ್ಬಟ್ಟು ಯಾರೂ ತಿನ್ನಲ್ಲ. ಸೊ ಇಲ್ಲಿ ಎಲ್ಲ ಗಲೀಜಾಗಿ ಅಪ್ಪ. ಇವಾಗ ಹೋಗಿ ಸ್ನಾನ ಮಾಡಬೇಕು. ಆಗಲೇ ಹನ್ನೊಂದುವರೆ ಆಗಿದೆ. ಸೊ ಇವಾಗ ಹೋಗಿ ಸ್ನಾನ ಮಾಡಿ ದೇವಸ್ಥಾನಕ್ಕೆ ಹೋಗಬೇಕು. ಸೊ ಇವಾಗ ಟೆಂಪಲ್ಗೆ ಹೋಗೋಣ ಅಂತ ಹೊರಟ್ವಿ. ಬನ್ನಿ, ಯಾವ ಟೆಂಪಲ್ ಅಂತ ನೋಡೋಣ. ನಿಮಿಷಾಂಬನ ಅಥವಾ ಪಟ್ನ ದೇವಸ್ಥಾನನ ಗೊತ್ತಿಲ್ಲ, ಬಟ್ ನೋಡೋಣ. ರಂಗನಾಥ ಸ್ವಾಮಿ ದೇವಸ್ಥಾನಕ್ಕೆ ಬಂದ್ವಿ. ನಿಮಿಷಾಂಬಕ್ ಬೇಡ ಅಂತ ಹೇಳ್ಬಿಟ್ಟು. ನಾವು ಪಟ್ನಾನ ಇಷ್ಟ ಹತ್ರ ಇಟ್ಕೊಂಡು ಒಂದ್ ದಿನಾನೂ ನೋಡಿಲ್ಲ.
ಏಯ್ತಲ್ಲಿ ಟ್ರಿಪ್ಪಿಗೆ ಕರ್ಕೊಂಡು ಬಂದಿದ್ರು, ಅವಾಗ ಬಂದಿರೋ ನೆನಪು. ರಥಸಪ್ತಮಿಗೆ ಬರ್ತೀವಿ, ಒಳಗಡೆ ಅಂತ ಬರೋದಕ್ಕಾಗಲ್ಲ, ರಶ್ ಅಂತ ಹೇಳ್ಬಿಟ್ಟು ಹೊರಟೋಗ್ತೀವಿ. ಇವತ್ತು ಅವತ್ತಿಗೆ ಬಂದಿರೋದಕ್ಕೆ ಇವತ್ತು ಬಂದಿದ್ದೀವಿ. ನಮ್ಮ ದುರಾದೃಷ್ಟ ನೋಡಿ, ಎರಡೂವರೆಗಂತೆ ಓಪನ್ ಕ್ಲೋಸ್ ಆಗಿದೆಯಂತೆ. ಸೊ ಹಾಗೆ ಸುತ್ತಾಡ್ಕೊಂಡು ದರ್ಶನ ಮಾಡ್ಕೊಂಡು ಬರೋಗಿ ಅಂತ ಅಂದರು, ಅದಕ್ಕೋಸ್ಕರ ಹೋಗ್ತಾ ಇದ್ದೀವಿ.
ಯಾವುದು ದಾರಿ?
ನಾನು ಏಯ್ತಲ್ಲಿ ಬಂದಾಗ ಇಲ್ಲೊಬ್ಬರು ಎಕ್ಸ್ಪ್ಲೈನರ್ ಇದ್ದರು, ಎಕ್ಸ್ಪ್ಲೈನ್ ಚೆನ್ನಾಗಿ ಮಾಡಿದರು. ಹಿಸ್ಟ್ರಿ ಬುಕ್ಕಲ್ಲೆಲ್ಲ ಇತ್ತು ಇದ್ರ ಬಗ್ಗೆ ಎಲ್ಲ, ಟಿಪ್ಪು ಸುಲ್ತಾನ್ ಅಥವಾ ಕೆಲವು ವ್ಯಕ್ತಿಗಳದೆಲ್ಲ ಇತ್ತು. ಇಲ್ಲಿ ಸಮಾಧಿನೂ ಇದೆ ಟಿಪ್ಪು ಸುಲ್ತಾನು ಶ್ರೀರಂಗಪಟ್ಟಣದಲ್ಲಿ. ಸೊ ಇಲ್ಲಿನ ಕಥೆನೇ ಹಿಂದಿನ ಕತೆ ತುಂಬ ಇದೆ, ಬಟ್ ಚೆನ್ನಾಗಿ ಎಕ್ಸ್ಪ್ಲೈನ್ ಮಾಡಿದರು. ನನಗೆ ತುಂಬ ನೆನಪಿದೆ ಅದು, ಬಟ್ ಇವಾಗ ಅವರಿಲ್ಲ. ಸೊ ಇದು ಟೂರಿಸ್ಟ್ ಪ್ಲೇಸ್ ಅಲ್ವಾ, ಅದಕ್ಕೋಸ್ಕರ ಬೇರೆ ಕಂಟ್ರಿಯಿಂದ ಬರೋರಿಗೆ ಎಕ್ಸ್ಪ್ಲೈನ್ ಮಾಡ್ತಿದ್ರು. ಸೊ ಇವಾಗ ಎಲ್ಲಿದ್ದಾರೋ, ಯಾರು ಎಕ್ಸ್ಪ್ಲೈನ್ ಮಾಡ್ತಾರೆ ಅಂತ ಗೊತ್ತಿಲ್ಲ. ಸೊ ನಾವು ಹೋದಾಗ ಅಷ್ಟೊಂದು ರಶ್ ಇರಲಿಲ್ಲ. ಪಟ್ಟಾಭಿಷೇಕ ಏನೋ ಮುಂದೆ ಲಕ್ಷ್ಮೀ ನರಸಿಂಹ ಸ್ವಾಮಿ, ಸುದರ್ಶನ ಮೂರ್ತಿ. ಬನ್ನಿ. ಸೊ ರಂಗನಾಯಕಿ ಅಮ್ಮನವರು ಕ್ಲೋಸ್ ಆಗಿದೆ. ಹಾಂ, ಯಾಕೆ ನೀವೇ ತೆಗಿಯಂಗೆ ಹೋಗ್ತಿದ್ದೀರಾ? ಏನಿದು ಜೈಲಾ? ಇಲ್ಲ ಆಗಿನ ಕಾಲದ ಕಿಟಕಿಗಳ? ಹೀ ನೀವೇ ಹೂವ ಅವರೇ ತೆಗಿಯೋಕೆ ಹೋಗ್ತಿದ್ದಾರೆ. ನಿತ್ಯ ಪಡಿ ಪಟ್ಟಾಭಿರಾಮ ದೇವರು. ಮತ್ತೆ ಇಲ್ಲಿಗೆ ಬಂದ್ವಾ? ಸೊ ಅದೃಷ್ಟ ಅಂದರೆ ಏನು ಅಂದರೆ ಇದೇ ಇರಬೇಕು. ದುರಾದೃಷ್ಟ ಕ್ಲೋಸ್ ಆಗಿದೆ, ಎರಡೂವರೆಗೆ ಅಂತ ಓಪನ್, ಅದಕ್ಕೆ ದರ್ಶನ ಮಾಡ್ಕೊಂಡು ಬರೋಗಿ ಅಂತ ಹೇಳಿದ್ರು, ಹೋಗ್ತಾ ಇದ್ದೀವಿ.
ಆಟ ಆಡ್ತಿಲ್ಲಲ್ಲ.
ನಿಮಗೆ ಅಭ್ಯಾಸ ಅಲ್ವಾ?
ಹಾಂ, ನನ್ನ ವಯಸ್ಸಿಂದ ನಿನ್ಗೆ ನಿನ್ಗಾಗಿಲ್ಲ.
ನಿಮ್ಮ ವಯಸ್ಸು ಬರ್ತೀನಿ.
ಅದಕ್ಕೆ ನಾನು ಡ್ಯೂಟಿ ಮಾಡಿದ್ದೀವಲ್ಲ, ಈಗ ನಾನು ಸರ್ವಿಸ್ ಅರವತ್ತು ವರ್ಷ ಸರ್ವಿಸು. ನಿನಗೆ ಈಗ ಹಬ್ಬ ಅಂದರೆ ಮೂವತ್ತು ವರ್ಷ ಆಗವೆ.
ನಿಮ್ಗೆ ಎಷ್ಟು ವರ್ಷ?
ನನಗೆ ಎಂಬತ್ತು.
ಒಂಬತ್ತು ವರ್ಷ.
ಏನು ನನಗೆ ಕೆಲಸ ಮಾಡಿ ಅರವತ್ತು ವರ್ಷ.
ಬಿಸಿಲು ಫೋನ್ ಹಿಡಿದ್ರೆ ಹ್ಯಾಂಗ್ ಆಗುತ್ತೆ ಫೋನ್.
ಆರುನೂರು ರೂಪಾಯಿ ಕೊಡೋಣ ಇದು.
ಎಷ್ಟು?
ಆರುನೂರು ರೂಪಾಯಿ ಕೊಡ್ಲಾ?
ಆರ್ನೂರು ರೂಪಾಯಿ ಅಂತ ಇದು.
ಆರುನೂರು ರೂಪಾಯಿ ಕೊಡ್ಲಣ್ಣ ನಿಮಗೆ ಅಂತ ಯಾರೋ ಕಮ್ಮಿ ಕೊಟ್ಟರೆ ಬೇಕಾದ್ರೆ ವಾಪಸ್ ಕೊಟ್ಬಿಡ್ತೀನಿ.
ನಾವು ಇವಾಗ ಲಿಂಗ ತಗೊಂಡ್ವಿ, ಈ ತರ ಸೇಮ್ ನೋಡಿ.
ಗ್ಯಾರಂಟಿ ಇದು. ಇಲ್ಲೇ ಇರ್ತೀವಿ ಅಣ್ಣ, ಎಲ್ಲೂ ಹೋಗಲ್ಲ. ಯಾಕೆ?
ಹ್ಞೂ
ಊರಿಗೆ ಬಂದ್ವಿ ಬಂದ್ವಿ ಊರಿಗೆ ಬಂದ್ವಿ. ಯಾಕೆ?
ಬಿಸಿಲು ಅಲ್ಲಿ,
ಹಾ,
ಬಿಸಿಲು.
ಕಬ್ಬಿನ ಜ್ಯೂಸ್ ಕುಟ್ಕೊಂಡು ಹೋಗೋಣ
ಒಂದು ಕಪ್ಪಲ್ಲಿ ಹಾಕೋಣ. ಐಸ್ ಆಯ್ತಾ?
ಬಾ.
ವಯಸ್ಸಿಲ್ಲ.
ತಗೋ, ಜ್ಯೂಸ್ ರೆಡಿ. ಹೋವ, ಹಾಕೊಡ್ತೀನಿ ಇರೋಣ.
ಹಾಕ್ಬಿಡಿ ಇನ್ನೊಂದು.
ಹ್ಮ್ ಇರೋ ಗ್ಲಾಸ್ ಇಸ್ಕೊಳ್ಳೋಣ.
ಐಸ್ ಓಡಲ್ಲ ಇಲ್ಲಿ.
ಐಸ್ ಯಾರು ಕೇಳಕ್ಕಿಲ್ಲ.
ಯಾರು ಕೇಳಕ್ಕಿಲ್ಲ ಎಲ್ಲ ಫ್ರೆಶ್ ಆಗಿ ಹೊಡೀರಿ ಹೊಡೀರಿ ಅಂತಾರೆ.
ಪಪ್ಪ, ಇನ್ನೊಂದು ಲೋಟ. ಐಸ್ ಐಸ್ ಅಂತ ಯಾರು ಕೇಳ.
ಹಳೆ ಇದ್ದ ಚೆಕ್ ಮಾಡ್ಬಿಟ್ಟು ಫ್ರೆಶ್ ಆಗಿ ಹೊಡಿಸ್ತಾರೆ.
ಅಮ್ಮ, ಹಲೋ, ಏನಕ್ಕೆ?
ಐಸ್ ಬೇಕಾ? ಸ್ಟ್ರಾ ಆಯ್ತಕ್ಕ?
ಸ್ಟ್ರಾ ಇಲ್ಲ ಕಣಪ್ಪ.
ಇಲ್ವಂತೆ ಮಗ್ನೆ, ಹಂಗೆ ಕುಡಿ ಮಗ್ನೆ. ಕುಡ್ಕೋ, ತಂದು ಕೊಡೋದಕ್ಕ. ಹಂಗೆ ಕುಡಿ ಈಗ, ಆಯ್ತು.
ಸಾಕಾ?
ಸೊ ಇಲ್ಲಿ ಅಮ್ಮ ವಡೆ ಹಾಕ್ತಾ ಇದ್ದಾರೆ ಇಲ್ಲಿ.
ಮಾದೇಶನ್ ಕೊಟ್ಟ.
ಹ್ಮ್ ಎಲ್ರಿಗೂ ಕೊಟ್ಟೆ ಎರಡೆರಡು. ಅಷ್ಟೊಂದು ಹಾಕಿದ್ರಲ್ಲ.
ಆ ನೋಡು, ಹಾಕಿ ಸರಿ ತಿನ್ನು, ಸರಿ ಉಪ್ಸ.
<laughs> ಇವಾಗ ಬಂದ್ರು. ಏನೋ ಮಾ ಏನೋ ಹೇಳ್ತಾರೆ ಅನ್ನೋ ರೇಂಜಿಗೆ ಬಂದ್ರು ನಿನ್ ಗಂಡ ಕಣೆ.
ನಾನೇನೋ ನಾನು ಅಷ್ಟೇ, ಏನೋ ಹೇಳ್ತಿದ್ಯಾ ಅಂದ್ಬಿಟ್ಟು ಸುಮ್ಮನೆ ನಿಂತಿದ್ದೀನಿ.
ನಾವೆಲ್ಲ ಫುಲ್ ನಿದ್ದೆ ರಾತ್ರಿ, ಮೊನ್ನೆ ರಾತ್ರಿಯಿಂದ ನಿದ್ದೆನೇ ಇರಲಿಲ್ಲ. ಸೊ ಅದಕ್ಕೋಸ್ಕರ ಹೋಗಿ ಮಲ್ಕೊಬಿಟ್ಟಿದೆ. ಇವಾಗ ಸ್ವೀಟ್ ಒಂದು ಬಾಕಿ ಇತ್ತು, ಸ್ವೀಟ್ ಮಾಡೋಣ ಅಂತ ಬಂದೆ. ಬನ್ನಿ ಸ್ವೀಟ್ ಮಾಡೋಣ. ಹಾಲು ಕಾಯಕ್ಕೆ ಇಟ್ಟಿದ್ದೀನಿ.
ಅವಳು ಬೆಳ್ಳಕ್ಕೆರೆ ಕಲಂಗಡಿ ನಡ್ಬೇಕು ಕಲಂಗಡಿ ಬೇಕು ಅಂತ ಏನು ಬೆಳಗ್ಗೆಯಿಂದ ಹಿಂಸೆ.
ಹಾಂ, ಅವ್ವ ಅವ ನಾನು ಕಲ್ಲಂಗಡಿ ಅಂತ ತಗ ಬನ್ನಿ ಅಂತ ಹೇಳ್ತೀನಿ ನಿಜವಾಗ್ಲೂ.
ಯಾರು ತೇಜು ಬತ್ತಾಳೆ ತಗೊಬನ್ನಿ ಅಂತ ಅವಳೇ ಅಂದಿದ್ದು.
ಅವ ಬರೀ ಸುಳ್ಳು ಕಣಮ್ಮ.
ಹಾ ನೋಡಿ ಪಾಪ ಚಿ ಮಗನಿಗೆ ಎಷ್ಟು ದೌರ್ಜನ್ಯ ಮಾಡ್ತಾರೆ
ಮಗನೇ ಬಂದಾಗ ಹಾ ಯಾರಾದ್ರೂ ಬರ್ತಾರಲ್ವಾ, ಹಾ ಅವಾಗ ಈಗ ಬಂದ್ರ ಈಗ ಬಂದ್ರ ಮಾಮ, ಈಗ ಬಂದ್ರ ಚಿಕ್ಕಪ್ಪ, ಈಗ ಬಂದ್ರ ದೊಡ್ಡಪ್ಪ ಅಂತ ಮಾತಾಡಿಸ್ಬೇಕು, ಸರಿನಾ?
ಅಂತ ಮಾತಾಡಿಸ್ಬೇಕು.
ಸುಮ್ಗೆ ಒನ್ ಒನ್ ಟ್ವೆಂಟಿ ಹಂಗೆ ಇರೋದಲ್ಲ.
ಮುಚ್ಚ.
ಹಾ ಸ್ಮೈಲ್ ಕೊಡ್ಬೇಕು.
ಆಯ್ತು ದೊಡ್ಡಪ್ಪ, ಮಾತಾಡಿಸ್ತೀನಿ ನಾನು.
ನೀನ್ ಮಾತಾಡಿಸ್ಲಿಲ್ಲ ಅಂದ್ರು ಹಿಂಗ್ ತಿರ್ಗಲೆ ಸ್ಮೈಲ್ ಮಾಡ್ಲಿಲ್ಲ ಅಂದ್ರು ಸ್ಮೈಲ್ ಮಾಡು.
ಸ್ಮೈಲ್ ಮಾಡ್ಬಿಡು. ಸಿನಿಮಾ ನಿಂದು ಕ್ಯೂಟ್ ಆಗೈತೆ ಸ್ಮೈಲು. ಸ್ಮೈಲ್ ಮಾಡು ಚೆನ್ನಾಗಿ.
ಅಯ್ಯೋ
ಏ ಹ್ಞೂ ಕಣೆ.
ಹಾ ಸುಮ್ನೆ ಮೂತಿ ತಿರ್ಗಿಸ್ಕೊಂಡು ಒಳಿ ಕೊಟ್ಟದ್ರೆ ಮಗನೇ
ಮುದ್ದು ಮಾಡಿ. ನಿನ್ನ ಸ್ಮೈಲು ಚೆನ್ನಾಗೈತೆ. ಸ್ಮೈಲ್ ಮಾಡ್ಬಿಡು. ಸ್ಮೈಲ್
ಏನು
ಸ್ಮೈಲ್.
ಏನವ
ಅಯ್ಯೋ, ನಾನ್ ಬಂದ್ಮೇಲೂ ಅಂದ್ಲು ಕಣೆ.
ಅದು ಹಳೇದದು,
ನಂದು ಹೊಸ ಬಟ್ಟೆ ನಂದು.
ನಿಂದು ಹಳೇದೆ, ಎಲ್ಲದು ಹಳೇದೆ.
ನಂದೇ ಹಳೆ ಬಟ್ಟೆ.
ಓ, ಮ್ಯಾಚ್ ಮ್ಯಾಚಿಂಗ್ ಅಂತೆ.
ಯಾರು ಸಾವಿರ ತರ ಹಾಕಿದೆ ಬಟ್ಟೆ?
ಯಾವ ಕಡೆಯಿಂದ ಮ್ಯಾಚಿಂಗ್ ಆಯ್ತೈತೆ ಪಾಪ? ಇಲ್ಲ ಅಲ್ಲಿ ಹಾಲು ಕುದೀತಾ ಇದ್ದೆ. ಇಲ್ಲಿ ಡ್ರೈ ಫ್ರೂಟ್ಸ್ನ ಫ್ರೈ ಮಾಡ್ಕೋತಾ ಇದ್ದೀನಿ ಗೀಯಲ್ಲಿ. ಸೊ ರೆಡಿ ಆಯಿತು.
ನಾನು ಮಧ್ಯಾಹ್ನ
ಒಂದು ವರ್ಷ ಆಗಿತ್ತಲ್ವಾ, ಬಂದು ಇಲ್ಲಿ ಬಂದು.
ಅದೇ ಏನು ನಿಮ್ಗೇನು?
ಏನೇ ಆವಾಜ್ ಆಗ್ತಾ ಇದೆಯಾ ಜೋರಾಗಿ?
ಹಾ ಇಲ್ಲ, ಮತ್ತೆ ಏನ್ ಡೈಲಿ ಬಂದು ಕೂತಿದ್ದೀನಿ ನಾನು. ನನ್ ಜೊತೆ ಫೋನ್ ಮಾಡಿದ್ದ? ಹಾ ಹಾ ಹಿಂಗೆ ನಮ್ಮ ಅಮ್ಮವ್ರ ಏಜ್ ಆದ್ಮೇಲೆ ನಾನೇ ಹೋಗಲ್ಲಪ್ಪ.
ಸೊ ಸಂಜೆ ಆಯಿತು, ಅದಕ್ಕೋಸ್ಕರ ಟೀ ಕಾಫಿ ಹಾಲು ಎಲ್ಲ ಇಡ್ತಾ ಇದ್ದೀನಿ. ಈಗ ವಿಡಿಯೋ ಎಂಡ್ ಮಾಡೋ ನೋಡಿ, ಲಿಂಗನ ಇಲ್ಲಿಟ್ಟಿದ್ದೀನಿ. ಸೊ ಇನ್ನೊಂದ್ಸತಿ ನಾನು ಪೂಜೆ ಮಾಡಿದಾಗ ಎಲ್ಲಿ ಅಂತ ಇಡ್ತೀನಿ. ಬಟ್ ನಾನು ಇವತ್ತು ಪೂಜೆ ಮಾಡಿಲ್ಲ, ಅಮ್ಮ ಮಾಡಿದ್ರು. ಸೊ ನಿನ್ನೆ ಬಟ್ಟೆಗಳನ್ನ ಒಗ್ದಾಕಿದ್ದೆ, ಹಾಗೆ ಎತ್ಕೊಂಡೋಗಿ ಹಾಗೆ ಮಡ್ಚ್ಕೊಂಡು ಕೂಡ ಹೋಗೋಣ ಅಂತ ಹೇಳಿ ಮಡ್ಚ್ಕೊಳ್ತಾ ಇದ್ದೆ. ಹಾಗೆಯೇ ಕೆಳಗಡೆ ಹೋಗಿ ವ್ಲಾಗ್ನ ಹೆಂಗೆ ಮಾಡ್ತೀನಿ, ನಾನು ಫುಲ್ ಟಾಪ್ ಮೇಲಿದ್ದೀನಿ ಅದಕ್ಕೋಸ್ಕರ. ಓ ಇವರು ಬಂದರು, ಫೋನ್ ಮಾಡಿ. ಅವಳು ಬಂದಿಲ್ಲ, ಇವತ್ತು ಸಂಡೇ, ಅದಕ್ಕೋಸ್ಕರ ಹತ್ತು ಗಂಟೆಗೆ ಬಂದಿದ್ದಾರೆ.
ಕರ್ಕೊಬರ್ತೀನಿ, ಫೋನ್ ಮಾಡಿ.
ಇವಾಗ ಬಂದರು ಗುರು ಊಟಕ್ಕೆ. ಹತ್ತು ಗಂಟೆ ಹತ್ತು ಗಂಟೆ ಊಟಕ್ಕೆ ಬರ್ತಾರಾ? ಹಾಂ, ಕಾಯ್ದು ಕಾಯ್ದು ಸಾಕಾಯ್ತು.
ಏಯ್ ಬಾಯ್
ಇವಳಂತೂ ಬರಲೇ ಇಲ್ಲ, ಅಜ್ಜಿ ಮನೆಗೆ ಹೋದವಳು.
ಬಾ.
ಸುಮಾರು ಹೊತ್ತೇ ಬಂದೆ ಕಣೆ ನೀನು.
ಸ್ಟ್ರೈಟ್ ಹಾಕೊಂಡ್ ಮಾಡ ಹಂಗೆ.
ಏನು ತಗೊಂಡು ಹೊಡಿಬೇಕು ಅಂದರೆ ಇವನ್ ಯಾಕೆ ಮೂತಿ ಹಿಂಗೆ ಇಟ್ಕೊಂಡವನೆ?
ಏನೋ ಇದೆಯಾ? ಏ ಇಲ್ಲ ಇಲ್ಲ ಬಿಡು, ಬೆಳಕು ಮಾಡ ಆಯ್ತು.
ಅಯ್ಯೋ, ಅವನ್ಗೆ ಬೆನ್ ಕೆರೆಯೋದ್ ಬೇಕಂತೆ, ಅದೇ ಕೈ ತರ ಇರುತ್ತೆ.
ಬಂಕ್ ಔಟ್ ಇಂಗ್ಲೀಷ್ ಮಾತಾಡಿಸ್ತೀನಿ.
<laughs>
ನಿನ್ನ ಹತ್ರ ಐತೆ ಅಂತಲ್ಲ, ಒಂಚೂರು ಕೊಡು.
ಏ, ಇಲ್ಲೆಲ್ಲಿದೆ? ಅವ್ರ ಮನೇಲಿ ಐತೆ ಅದು.
ನಾಳೆ ತಂದ್ಕೊಡುತ್ತೆ ಬಿಡು ಅಣ್ಣ.
ಮನೆಗೆ ಬಂದೆ ಆಯ್ತು, ಮಾಡ್ತೀನಿ.
ಅದಕ್ಕೆ ನಿನ್ ಜೊತೆ ಮಾಡ್ತಾರಲ್ಲ, ಮಾತಾಡ್ಸ್ಬೇಡಿ ಮಮ್ಮಿ ಅಂತ ಮುನ್ಸ್ಕೊಂಡ್ ಕೂತವನೆ ಪಪ್ಪ.
ನೀವು ಹೋಗಿ ಅಲ್ಲೇ ಕುತ್ಕೊಂಡ್ಬಿಟ್ರಾ?
ಏ ಅಣ್ಣ ಒಳಕ್ಕೆ ಬಂದಿಲ್ಲ.
ಯಾಕೆ?
ಆ ಅಲ್ಲೇನೋ ಇದು ಹೊಡಿತು, ನೋಡ್ತೈತೆ ಅದ್ನೇ.
ಹಿಂಗಾಗಿ ಚಿಕ್ಕ ಮಾಡಿದ್ದು.
ಗಾಡಿದು ಗಾಡಿದು ಅಣ್ಣ, ಅಲ್ಲೇನದು ಬ್ಯಾಂಡ್ ಸೆಟ್ಟು?
ನನಗೆ ಗೊತ್ತಿಲ್ಲ.
ಏ ಆ,